ಶಿಕ್ಷಣ ಸಚಿವರ ತವರಲ್ಲೇ ವಿದ್ಯಾರ್ಥಿ ಎಸ್ಎಸ್ಎಲ್ಸಿ ಪರೀಕ್ಷೆಯ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ವಿಷಾದನೀಯ ಮತ್ತು ಖಂಡನೀಯವಾಗಿದೆ ಎಂದು ರೂಪ್ಸ್ ಸಂಘಟನೆಯ ಅಧ್ಯಕ್ಷ ಹಾಲ್ನೂರು ಲೇಪಾಕ್ಷಿ ಹೇಳಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಣ ಇಲಾಖೆಯು ಪರೀಕ್ಷಾ ಕೊಠಡಿಗಳಲ್ಲಿ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾವನ್ನು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಕಚೇರಿಗಳಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿ ವಿದ್ಯಾರ್ಥಿಗಳು ಭಯದಿಂದ ವಾತಾವರಣದಲ್ಲಿ ಪರೀಕ್ಷೆ ಬರೆಯುವಂತಾಗಿದೆ. ಶಿಕ್ಷಣ ಇಲಾಖೆ ಈ ನಿಲುವಿನಿಂದ ಸಾಕಷ್ಟು ಅಹಿತಕರ ಘಟನೆಗಳು ಸಂಭವಿಸುತ್ತಿವೆ. ಇಂತಹ ವ್ಯವಸ್ಥೆಯನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ಬಳಸುವಂತಹ ಅಸ್ತ್ರವನ್ನು ಸಣ್ಣ ಮಕ್ಕಳ ಮೇಲೆ ಪ್ರಯೋಗಿಸುತ್ತಿರುವುದು ಸರಿಯಲ್ಲ ಎಂದು ಅವರು ಖಂಡಿಸಿದರು.
ತಾವು ನೋಡ್ತಾ ಇದ್ರ, ನಿನ್ನೆಯಿಂದ SSLC ಪರೀಕ್ಷೆ ಆರಂಭ ಆಗಿದೆ. ಆರಂಭ ಮೊದಲನೇ ದಿವಸನೇ ನಮ್ಮ ಸಚಿವರ ಜಿಲ್ಲೆನಲ್ಲಿ ಸಾಗರ ತಾಲೂಕಿನಲ್ಲಿ ಒಬ್ಬ KPSC Parashuram Babu ಅನ್ನೋ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯಾತಕ್ಕೆ ಅಂತ ನಾವು ಮಾಹಿತಿಯನ್ನು ತೆಗೆದುಕೊಂಡಾಗ ಅಂದ್ರೆ ಏನು ಪರೀಕ್ಷೆಯ ಭಯದಲ್ಲಿ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪತ್ರಿಕೆ. ಇಷ್ಟು ವರ್ಷಗಳು ಯಾವತ್ತೂ ಇಲ್ಲದಂತಹ ಒಂದು ವಾತಾವರಣವನ್ನ ಈ ವರ್ಷ ಯಾತಕ್ಕೋಸ್ಕರ ವೆಬ್ ಕ್ಯಾಮ್ರಾಗಳನ್ನ ಅಳವಡಿಸಿ DC ಕಚೇರಿಯಲ್ಲಿ ಮತ್ತು ಚೀಫ್ ಸೆಕ್ರೆಟರಿ ಕಚೇರಿ ನೋಡುವಂತ ಆ ರೀತಿನಲ್ಲಿ ಇಡೀ ಸಮೂಹವನ್ನೇ ಹಿಡಿದಿಟ್ಕೊಂಡು ಭಯದಲ್ಲಿ ಒಂದು ಪರೀಕ್ಷೆ ನಡೆಸ್ತಾ ಇದ್ದಾರೆ ಅಂದ್ರೆ, ಅದು ಸಣ್ಣ ಮಕ್ಕಳಿಗೆ ಮೊದಲನೇ ಪರೀಕ್ಷೆಯನ್ನು ಅವ್ರು ಎದುರಿಸ್ತಾ ಇರೋದು. ಇಷ್ಟು ವರ್ಷಗಳಲ್ಲಿ ಈ ವರ್ಷ ಮಾಡಿ ಇವತ್ತು ಎಲ್ಲಾ ಕಡೆನೂ ಕೂಡ ತುಂಬಾ ಆತಂಕದ ಒಂದು ಮಾಹಿತಿಗಳು ನಮಗೆ ಬರ್ತಾ ಇದೆ. ಸೊ ನಾನು ಹೇಳೋದಿಷ್ಟೇನೆ, ನಮ್ಮ ಸರ್ಕಾರ ಪರೀಕ್ಷಾದಲ್ಲಿ ನಾವೆಲ್ಲ ನೋಡಿದ್ವಿ, SI ಪರೀಕ್ಷೆನಲ್ಲಿ ಹಗರಣ ಆಯ್ತು ಅಂತ, ಅಂಥವುಗಳಿಗೆ ಇವರು ಅಳವಡಿಸ್ಲಿಲ್ಲ. ಕೇವಲ ಮಕ್ಕಳಿಗೆ ಈ ರೀತಿಯಾಗಿ ಅಳವಡಿಸಿ ಭಯದ ವಾತಾವರಣ ಉಂಟು ಮಾಡಿ ಇವತ್ತೆಲ್ಲಾ ಕಡೆಗೂ ಕೂಡ ಅಹಿತಕರ ಘಟನೆಗಳು ನಡೀತಾ ಇರೋದು. ಇವನ್ ನಮ್ಮ ತುಮಕೂರಿನ ಗುಬ್ಬಿ ತಾಲೂಕಲ್ಲಿ ಒಂದು ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೊ ಇದನ್ನ ನೋಡಿದಾಗ ಸರ್ಕಾರ ತಕ್ಷಣನೇ ಎಚ್ಚೆತ್ಕೋಬೇಕಾಗಿದೆ. ಇದಕ್ಕೇನ್ ಪರಿಹಾರವನ್ನ ಕಂಡ್ಕೋಬೇಕು, ಮಕ್ಕಳಲ್ಲಿ ಯಾವ ರೀತಿ ಭಯದ ವಾತಾವರಣವನ್ನ ಫಸ್ಟ್ ಹೋಗಲಾಡಿಸೋದನ್ನ ಇವರು ಒಂದು ಟ್ರೈನಿಂಗ್ ಆದ್ರೂ ಕೊಡ್ಬೇಕಾಯ್ತು. ಯಾವುದೇ ಇಲ್ಲ, ಏಕಾಏಕಿ ಭಯದ ವಾತಾವರಣನ ಉಂಟು ಮಾಡಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಇದಕ್ಕೆ ಸಚಿವರು ಮತ್ತು ಕಮಿಷನರು ಇದನ್ನ ಸೂಕ್ಷ್ಮವಾಗಿ ಗಮನಿಸಿ ಮುಂದೆ ಏನಾದ್ರೂ ಅನಾಹುತಗಳು ಹೀಗೇನೆ ಆಗ್ತಾ ಹೋದ್ರೆ ಖಂಡಿತ ಇದಕ್ಕೆ ಸರ್ಕಾರದ ಹೊಣೆ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಮತ್ತೊಂದು ರೀತಿಯಲ್ಲಿ ಮಾತಾಡಬೇಕಾದ್ರೆ, ಖಾಸಗಿ ಅನುದಾನ ರಹಿತ ಶಾಲೆಗಳು ಇಡೀ ರಾಜ್ಯದಲ್ಲಿ 48% ವಿದ್ಯಾರ್ಥಿಗಳು ನಮ್ಮ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಇಷ್ಟು ವರ್ಷಗಳು ನಮ್ಮ ಶಾಲೆಯ ಒಂದು ಶಿಕ್ಷಕ ವರ್ಗವನ್ನ ಪರೀಕ್ಷೆಗಳಲ್ಲಿ ಮೇಲ್ವಿಚಾರಣೆಗೆ ತೆಗೆದುಕೊಳ್ತಾ ಇದ್ರು. ಆದ್ರೆ ಈ ವರ್ಷ ಸಂಪೂರ್ಣವಾಗಿ ದೂರ ಇಟ್ಟಿದ್ದೀರಾ. ಆದ್ರೆ ಅದೇ ರೀತಿ ಯಾಕೆ ಎಕ್ಸಾಮಿನೇಷನ್ ಆದ್ಮೇಲೆ ವ್ಯಾಲ್ಯೂಯೇಷನ್ಗೆ ತಗೋಬಾರ್ದು, ಅದನ್ನ ಯಾಕೆ ತೆಗೆದುಕೊಂತಾ ಇದ್ದೀರಾ ನೀವು? ಇದಕ್ಕೆ ಅವರು ಅಂದ್ರೆ ಯೋಗ್ಯತೆ ಇಲ್ಲ ಅಂತ ನೀವು ಕನ್ಸಿಡರ್ ಮಾಡೋದಾದ್ರೆ ಎಕ್ಸಾಮಿನೇಷನ್ ವ್ಯಾಲ್ಯೂಯೇಷನ್ಗೂ ಕೂಡ ನೀವು ತಗೋಬಾರ್ದು. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮಾನ್ಯ ಸಚಿವರಲ್ಲಿ ಮೊನ್ನೆ ಮತ್ತೆ ನಮ್ಮ ಕಮಿಷನರ್ಗೆ ನಾವು ಲೆಟರ್ನ ಕೊಡ್ತಾ ಇದ್ದೇವೆ. ಅದನ್ನು ತೀಕ್ಷ್ಣವಾಗಿ ಗಮನಿಸಬೇಕು. ಏನು ನೀವು 3 ಹಂತದ ಎಕ್ಸಾಮ್ ಅನ್ನು ಮಾಡಕ್ ಕೊಟ್ಟಿದ್ರ, ಎರಡನೇ ಹಂತದ ಎಕ್ಸಾಮ್ ಒಳಗಡೆ ನೀವು ಇದನ್ನು ತೀರ್ಮಾನ ತೆಗೆದುಕೊಂಡು ಸೂಕ್ತವಾದ ಕ್ರಮವನ್ನ ತೆಗೆದುಕೊಂಡು ಬದಲಾವಣೆ ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಾವು ಮುಂದೆ ಯಾವ ರೀತಿಯನ್ನ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ತೀರ್ಮಾನ ತಗೋಬೇಕು ಅನ್ನೋದನ್ನ ನಾವು ರಾಜ್ಯ ಸಮಿತಿಯನ್ನ ಬೆಂಗಳೂರಿನಲ್ಲಿ ಮೀಟಿಂಗ್ ಕರೀತಾ ಇದ್ದೇವೆ. ಆವತ್ತು ನಾವು ತೀರ್ಮಾನ ತಗೊಂಡು ಪ್ರಶ್ನೆನ ಹೇಳಿಕೆಯನ್ನ ಕೊಡ್ತೀವಿ ಅಂತ ಈ ಮೂಲಕ ನಾನು ಆ ಸರ್ಕಾರವನ್ನು ಗಮನ ಸೆಳೀತಾ ಇದ್ದೀನಿ. ಧನ್ಯವಾದಗಳು.